ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ.
ಟಿಪ್ಸ್ ಕೊಟ್ರಾ?
ಎಷ್ಟಿದೆಯೋ ನಿಂಗೆ ಸಾಲ?
ಪರ್ಫಾರ್ಮೆನ್ಸ್ನಲ್ಲಿ ಏನು ಕುಂದುಕೊರತೆ ಇಲ್ಲದೆ ಇದ್ದರೆ ಅಷ್ಟು ಸಾಕು. ದೂರ ಇರೋದು ಕೆಲಸದ ಟೈಮಲ್ಲಿ ಕಷ್ಟ ಇರುತ್ತೆ. ಯಾರನ್ನಾದರೂ ಮೆಚ್ಚಿಸಬೇಕು ಅಂದರೆ ನಾವು ಸಹಜವಾಗಿರಬೇಕು. ಸೊ ಈಗಲೂ ಕಾಲು ಎಳೆಯೋರು ತುಂಬ ಜನ ಇರ್ತಾರಲ್ಲ, ಅವರನ್ನೇನೋ ಅಬ್ಯೂಸ್ ಮಾಡ್ತಾರೆ, ಅವಾಚ್ಯವಾಗಿ ಬೈತಾರೆ, ಹೊಡೆದು ಕಳಿಸ್ತಾರೆ. ನಮಸ್ಕಾರ, ನಾನು sunil rao, ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಮಜಾ ಕನ್ನಡ. ನಾನು ಮಜಾ ಗರ್ಲ್ ವಿದ್ಯಾದೀಪಕ್. ಸರ್, ಶುರು ಮಾಡೋಣ ಮರ್ಯಾದೆ ಪ್ರಶ್ನೆನ?
ಶೋರ್, ಖಂಡಿತ ಖಂಡಿತ.
ಸರ್, maryade prashne, maryade prashne ಮಾತೆತ್ತಿರ್ ಮರ್ಯಾದೆ ಮರ್ಯಾದೆ. ದಿನದಲ್ಲಿ ಎಷ್ಟು ಸಲ ಕೇಳ್ತೀರಿ ಈ ಪ್ರಶ್ನೆ ಅಂತ?
ಈಗ ಸದ್ಯಕ್ಕೆ ತುಂಬ ಸಲ ಕೇಳ್ತಾ ಇದ್ದೀನಿ. ಬಟ್ ಅದು ನಾವೆಲ್ಲರೂ ಮಿಡಲ್ ಕ್ಲಾಸ್ನವರಾಗಿರೋದ್ರಿಂದ ನಾವೆಲ್ಲ ಮರ್ಯಾದೆಗೆ ಅಂಜು ಬದುಕ್ತೀವಲ್ವ.
ಕರೆಕ್ಟ್ ಕರೆಕ್ಟ್ ಸರ್,
ದುಡ್ಡು ಕಾಸಿಗೆ ಎಷ್ಟು ಬೆಲೆ ಇದೆಯೋ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಮರ್ಯಾದೆಗೆ ಬೆಲೆ ಕೊಡ್ತೀವಲ್ವ, ಸೊ ಅಂಜ್ತೀವಿ.
ಅನ್ಸ್ತೀವಿ. ಹೌದು.
ಸೊ ಅದ್ರ ಬಗ್ಗೆ ನಾವು ಮಾತು ಅಂತ ಆಡದೇ ಇದ್ರು ನಮ್ಮ ಮನಸ್ಸಿನ ಹಿನ್ನೆಲೆಯಲ್ಲಿ ಯಾವಾಗಲೂ ಇದ್ದೇ ಇರುತ್ತೆ, ಮರ್ಯಾದೆ ಕರೆಕ್ಟಾಗಿ ನಡ್ಕೊಳ್ಬೇಕು, ಇಲ್ಲಾಂದರೆ ಮರ್ಯಾದೆ ಹೋಗುತ್ತೆ, ಮರ್ಯಾದೆ ಹೋಗುವಂಥ ಕೆಲಸ, ಈ ಥರದ್ದೆಲ್ಲ ಮಾತಾಡ್ತಾ ಇರ್ತೀವಿ ಅಥವಾ ಯೋಚನೆ ಮಾಡ್ತಿರ್ತೀವಿ. ಸೊ ಅದು ಈ ಯಾವಾಗಲೂ ಜೀವನದಲ್ಲಿ ಇದ್ದೇ ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಜಾಸ್ತಿ.
ಸರ್, ನಿಮ್ಮ ಟ್ರೇಲರಲ್ಲೇ ಒಂದು ಮಾತು ಬರುತ್ತೆ, ನಾವು ಬೆಳೀತಾ ಇದ್ದೀವಿ, ಬೆಂಗಳೂರು ಬೆಳೀತಾ ಇದೆಯಾ?
ಅದು ಎಷ್ಟೊಂದು ಜೀವನಗಳಲ್ಲಿ ಅದು ಪ್ರಸ್ತುತ ಅಂತ ಅನ್ಸುತ್ತೆ. ಬಟ್ ಎಲ್ಲರೂ ಬೆಳೀತಾ ಇದ್ದಾರಾ,
ಹ್ಮ್
ಆ್ಯಂಡ್ ಬೆಳವಣಿಗೆ ಅನ್ನೋದು ಯಾವ ರೀತಿ ಆಗ್ತಾ ಇದೆ ಅನ್ನೋದ್ರದ್ದೆಲ್ಲ ಪ್ರಶ್ನೆಗಳು ಬರುತ್ತೆ.
ಹ್ಮ್
ಕೆಲವರ ಕೈಲಿ ಮಾತ್ರ ದುಡ್ಡು ಸೇರಿರುತ್ತೆ, ಕೆಲವರ ಕೈಲಿ ಇರೋದೇ ಇಲ್ಲ, ಬಡವ್ರ ಮಕ್ಕಳು ಹೇಗೆ ಬೆಳೀತಾರೆ ಅನ್ನೋದೊಂದು ಬರುತ್ತೆ ಪ್ರಶ್ನೆ. ನಾನು ಗೌರವದಿಂದ ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಗೌರವ ಕಂಡ್ಕೊಳ್ತೀನಿ ಅನ್ನೋದೊಂದು ದೊಡ್ಡ ಹೆಗ್ಗಳಿಕೆ ಇರುತ್ತೆ, ಒಂದು ಸ್ವಾಭಿಮಾನ ಇರುತ್ತೆ.
ಹೌದು
ಅದ್ರ ಜೊತೆಗೆ ನಾನು ದುಡ್ಡು ಮಾಡಬೇಕು, ಹೆಂಗೆ ಮಾಡಬೇಕು ಅಂದರೆ ನಾನು ದೊಡ್ಡದಾಗಿ ಬೆಳಿಬೇಕು ಅಂತ. ಅದಕ್ಕೊಂದು ಕೌಂಟರ್ ಕೊಡ್ತಾರೆ, ಶೈನ್ ಶೆಟ್ಟಿಗೆ ಕೌಂಟರ್ ಕೊಡ್ತಾರೆ, ಆದರೆ ಈ ನನ್ನ ಮಕ್ಕಳು ಬೆಳೆಯೋಕ್ಕೆ ಬಿಡಲ್ಲ ಅಂತ.
ಹೌದು.
ಸೊ ಅಲ್ಲಿ ಒಂದು ಕ್ಲಾಸ್ ಡಿಫ್ರೆನ್ಸ್ ಅಂತ ಬರುತ್ತಲ್ಲ, ಅದನ್ನೆಲ್ಲ ಈ ಸಿನಿಮಾದಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಸೊ ಎಲ್ಲದರಲ್ಲಿಯೂ ಈ maryade prashne ಅನ್ನೋದೇ ಜಾಸ್ತಿ. ಮರ್ಯಾದೆಗೆ ಪ್ರಶ್ನೆ ಹಾಕಿದಾಗ, ಒಂದು ಸವಾಲು ಎದುರಿಸಿದಾಗ ಮರ್ಯಾದೆಗೆ ಅಂಜು ಬದುಕೋರು ಹೇಗೆ ತಿರುಗಿ ಬೀಳ್ತಾರೆ ಅನ್ನೋದೇ ಈ ಕತೆ.
ಓಕೆ ಸರ್, ಇವಾಗ ಈ ಸಿನಿಮಾದಲ್ಲಿ ಎಸ್ಪೆಷಲಿ maryade prashne ಸಿನಿಮಾ ಇವಾಗ ನಾವು ಒಪ್ಕೊಂತೀವಿ ಅಂತಂದಾಗ ಎಲ್ಲೋ ಒಂದ್ ಕಡೆ ನಮ್ಗೆ ಆ ಸಿನಿಮಾ ಕನೆಕ್ಟ್ ಆಗಬೇಕು. ಸಿನಿಮಾ ಮಾಡ್ತಾ ಮಾಡ್ತಾ ಯಾವೆಲ್ಲ ಅಂಶಗಳು ಎಸ್ ಇದನ್ನ ನಾನು ಫೇಸ್ ಮಾಡಿದ್ದೆ, ಹೌದು ಹಿಂಗೆ ನಂಗೆ ಆಗಿತ್ತು.
ನಾನು ಒಬ್ಬ ನಟನಾಗಿ ಯಾವುದೇ ಸಿನಿಮಾ ಒಪ್ಕೋಬೇಕು ಅಂತಂದರೆ ಒಂದು ಪಾತ್ರ ಚೆನ್ನಾಗಿರಬೇಕು, ಒಂದು ಕಥೆ ಚೆನ್ನಾಗಿರಬೇಕು ಅಂತ. ಕಥೆ ತುಂಬ ಚೆನ್ನಾಗಿತ್ತು ಫಸ್ಟ್ ಆಫ್ ಆಲ್, ಆ್ಯಂಡ್ ಪಾತ್ರ, ನನ್ನ ಪಾತ್ರನೂ ತುಂಬ ಚೆನ್ನಾಗಿತ್ತು.
ಹೌದು,
ಆ್ಯಂಡ್ ಯಾರು ಬೇಕಾದರೂ ಇದನ್ನು ತುಂಬ ಈಸಿಯಾಗಿ ರಿಲೇಟ್ ಮಾಡ್ಕೊಳ್ಬಲ್ಲಂಥ ಪಾತ್ರಕ್ಕಿದೆ.
ರಿಲೇಟ್ ಮಾಡ್ಕೊಳ್ಳೋದು.
ಆ್ಯಂಡ್ ಅವರಿಗೆ ಅಂತ ಒಂದಷ್ಟು ಕಟ್ಟುಪಾಡುಗಳಿದೆ.
ಹ್ಮ್
ಅವನ ಮನೆಯಲ್ಲಿ ಅವರಮ್ಮ ಸ್ಟೇಟ್ ಹೋಮ್ ಮದರು, ಅವ್ರ ತಂದೆಗೆ ಅರಳು ಮರಳು ಥರ ಶುರುವಾಗಿದೆ ಎಲ್ಲ ಆವರಿಸ್ಕೊಂಡಿದೆ.
ಹ್ಮ್
ಸೊ ಅವರನ್ನು ನೋಡ್ಕೊಳ್ಬೇಕು, ಅವರ ಮಾತ್ರೆಗಳನ್ನು ತಂದು ಕೊಡಬೇಕು, ಮನೆಗೆ ದಿನಸಿ ಒದಗಿಸ್ಬೇಕು. ಮನೇಲಿ ಒಂದು ತಂಗಿ ಇದ್ದಾಳೆ, ಆ ತಂಗಿ ಪಾತ್ರ ತೇಜು ಬೆಳವಾಡಿ ಮಾಡಿದ್ದಾರೆ.
ಹ್ಮ್
ಆ ತಂಗಿ ಕೂಡ ನಾನು ಸುಮ್ಮನೆ ಇರೋದಿಲ್ಲ, ನಾನು ಏನಾದರೂ ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿ ಒಂದು ಸೇಲ್ಸ್ ಗರ್ಲ್ ಪಾತ್ರ ಸೇಲ್ಸ್ಗೆಲ್ಲ ಕೆಲಸ ಮಾಡ್ತಿದ್ದಾಳೆ. ಸೊ ಈ ರೀತಿಯ ಕಷ್ಟಗಳನ್ನು ನಮ್ಮಲ್ಲಿ ಹಲವರು ಎಷ್ಟೋ ಸರ್ತಿ ಎದುರಿಸ್ತಾ ಇರ್ತಾರೆ. ಈ ಕಷ್ಟಗಳು, ದುಡ್ಡಿನ ಸೆಣಸಾಟ, ಒಂದು ಅದಕ್ಕೆ ನಾವು ಸ್ಟ್ರಗಲ್ ಅಂತ ಹೇಳ್ತೀವಲ್ಲ, ಅದನ್ನು ನಮ್ಮದೇ ಆದ ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾವು ಕಂಡಿರ್ತೀವಿ. ಸೊ ರಿಲೇಟ್ ಮಾಡ್ಕೊಳ್ಳೋದು ತುಂಬ ಈಸಿ ಆಯಿತು. ಆ್ಯಂಡ್ ಇದು ಎಲ್ಲದರ ನಡುವೆ, ಈ ಜಂಜಾಟಗಳ ನಡುವೆ ಮರ್ಯಾದೆಗೆ ಅಂತ ಅಂಜೋದು ಅದಿದೆಯಲ್ಲ, ನಾನೇನು ಈ ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟು ದುಡ್ಡು ಮಾಡ್ತೀನಿ ಗುರು ಅಂತ ಹೇಳೋಕೆ ಬರದೇ ಇರೋ ಕ್ಲಾಸ್ ಮಿಡಲ್ ಕ್ಲಾಸ್. ಆ ಮಿಡಲ್ ಕ್ಲಾಸ್ಗೆ ಮಾತ್ರ ಗೊತ್ತು ಇದು.
ಹೌದು
ಸೊ ಅದನ್ನು ನಾನು ಅನುಭವಿಸಿ ಗೊತ್ತಿರೋದ್ರಿಂದ ನನಗೆ ತುಂಬ ಈಸಿ ಆಯಿತು ರಿಲೇಟ್ ಮಾಡ್ಕೊಳ್ಳೋದು. ಆ್ಯಂಡ್ ಅಫ್ಕೋರ್ಸ್ ಕ್ರೆಡಿಟ್ ತುಂಬ ಕೊಡಬೇಕಾಗಿರೋದು ನಾಗರಾಜ್ ಸೋಮಯಾಜಿ ನಮ್ಮ ಡೈರೆಕ್ಟರ್ಗೆ ಆ್ಯಂಡ್ ಪ್ರದೀಪ ನಮ್ಮ ಪ್ರೊಡ್ಯೂಸರ್ಗೆ. ಅವರಿಬ್ಬರು ಸೇರ್ಕೊಂಡು ಕಥೆ ಬರೆದಿದ್ದಾರೆ, ಡೈಲಾಗ್ಸಿಂದ ಹಿಡಿದು ಸನ್ನಿವೇಶಗಳವರೆಗೂ ಎಲ್ಲರೂ ಎಲ್ಲದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ. ತುಂಬ ನೈಜವಾಗಿ ಬರೆದಿರೋದ್ರಿಂದ ನಮಗೆ ಅಭಿನಯ ಮಾಡೋದು ತುಂಬ ಸುಲಭ ಆಯಿತು.
ಹೌದು. ಯೂಶ್ವಲಿ ನಾವು ಏನು ಮಾಡ್ತಿದ್ವಿ ಸರ್, ಈ ಥರ ರಿಯಲಿಸ್ಟಿಕ್ ಸ್ಟೋರೀಸ್ನ ಹೆಚ್ಚಾಗಿ ಬೇರೆ ಸಿನಿಮಾ ಮಲಯಾಳಂ ಮತ್ತು ತಮಿಳಲ್ಲಿ ಜಾಸ್ತಿಯಾಗಿ ಮಾಡ್ತಾ ಇರೋದನ್ನ ಹೆಚ್ಚಾಗಿ ಅದನ್ನೇ ನೋಡ್ತಾ ಇದ್ವಿ ನಾವು. ಕನ್ನಡದಲ್ಲಿ ದಾಮ್ ಧೂಮ್ ಅಂತ ಮಾಡ್ತಾರೆ, ಒಂದು ಸಣ್ಣ ಸೀನ್ಗೂ ಇಷ್ಟಿಷ್ಟು ಯಥೇಚ್ಛವಾಗಿ ಖರ್ಚು ಮಾಡ್ತಾರೆ ಅಂತ. ಬಟ್ ಆಫ್ಟರ್ ಸುಮಾರು ದಿನ ಆದಮೇಲೆ maryade prashne ತುಂಬ ರಿಯಲಿಸ್ಟಿಕ್ ಆಗಿ, ಇನ್ಫ್ಯಾಕ್ಟ್ ಯಾರ ಮುಖದಲ್ಲೂ ನಾವು ಮೇಕಪ್ ನೋಡಲಿಲ್ಲ. ಆಮೇಲೆ ಯಾರು ಕೂಡ ಅದ್ಧೂರಿಯಾಗಿ ಆಯಾಬುಜಾ ಬೈಕ್ ಆಗಲಿ ಅಥವಾ ಮತ್ತೊಂದು ರಾಯಲ್ ಎನ್ಫೀಲ್ಡು R15 ಆ ಥರದ್ದು ನೋಡಿಲ್ಲ. ಇರೋ ಮಾಮೂಲಿ ಸ್ಪ್ಲೆಂಡರ್ ಬೈಕಲ್ಲೇ ಸ್ಕೂಟಿಯಲ್ಲೇ ಹೋಗ್ತಾ ಇದ್ರಿ. ಸೊ ತುಂಬ ರಿಯಲಿಸ್ಟಿಕ್ ಆಗಿ ಬಂದಿದೆ. ಆ ಪ್ಲಾನ್ಸ್ಗೆ ಹ್ಯಾಟ್ಸ್ ಆಫ್ ಸರ್.
ಹೌದು, ಯಾರನ್ನಾದರೂ ಮೆಚ್ಚಿಸಬೇಕು ಅಂದರೆ ನಾವು ಸಹಜವಾಗಿರಬೇಕು.
ಹೌದು
ಆ್ಯಂಡ್ ಈ ಥರ ಒಂದು ಸಿನಿಮಾ ಮಾಡಿದಾಗ ಎಷ್ಟು ಸಹಜವಾಗಿ ನಮ್ಮ ಚಿತ್ರಣ ಇರುತ್ತೋ, ಎಷ್ಟು ಸಹಜವಾಗಿ ಪ್ರಸ್ತುತಿ ಇರುತ್ತೋ ಅಷ್ಟು ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂತ ಅನ್ಸುತ್ತೆ ಜನ.
ಹೌದು.
ಈ ಥರದ ಸಿನಿಮಾಗಳು ಬೇಕು ಬೇಕು ಅಂತ ಅನ್ನಿಸ್ತಿರುತ್ತೆ, ತುಂಬ ಹಸಿವಿನಿಂದ ಕಾಯ್ತಾ ಇರ್ತಾರೆ.
ಹ್ಮ್
ಅವರಿಗೆ ಈ ಸಿನಿಮಾದಲ್ಲೂ ನಾವು ಅದೇ ಧಾಮ್ ಧೂಮ್ ಅಂತ ತೋರಿಸ್ಬಿಟ್ರೆ, ರಿಯಲಿಸ್ಟಿಕ್ ಸಿನಿಮಾ ಅಂತ ಹೇಳ್ಬಿಟ್ಟು ನಾವೆಲ್ಲ ಧಾಮ್ ಧೂಮ್ ಅಂತ ತೋರಿಸ್ಬಿಟ್ರೆ, ಇದೆಲ್ಲ ನಂಬಕ್ಕಾಗತ್ತಾ ಗುರು ಅಂತ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಯಾರಾದರೂ ಫಸ್ಟು ನಂಬಬೇಕು, ಇಷ್ಟಪಡಬೇಕು ಅಂತಂದರೆ ನಾವು ಸಹಜವಾಗಿ ನಡ್ಕೊಳ್ಬೇಕು, ಸಹಜವಾದ ರೀತಿಯಲ್ಲಿ ಸಿನಿಮಾನ ಪ್ರಸ್ತುತಪಡಿಸ್ಬೇಕು.
ಹ್ಮ್ ಹ್ಮ್
ಸೊ ಅದ್ರ ಕಡೆಗೆ ಇದೆಲ್ಲ ಕೆಲಸಗಳು. ನಾವು ಹಾಕೋ ಬಟ್ಟೆಯಿಂದ ಹಿಡಿದು, ಹಾಕ್ಕೊಳ್ಳದೆ ಇರೋ ಮೇಕಪ್ಪಿಂದ ಹಿಡಿದು, ನಾವು ಓಡಿಸೋ ಸ್ಕೂಟಿ ಗಾಡಿವರೆಗೂ ಪ್ರತಿಯೊಂದನ್ನು ಜನ ನೋಡ್ತಾರೆ.
ಹೌದು. ಹ್ಮ್ ಹೌದು
ನನಗೆ ಇಡೀ ಸಿನಿಮಾದಲ್ಲಿ ಒಂದು ಶೂ ಇಲ್ಲ ಅಲ್ವಾ, ಬರೀ ಒಂದು ಅದೇ ಒಂದು ಚಪ್ಪಲಿ, ಅದೇ ಒಂದು ಪೇರ್ ಆಫ್ ಸ್ಲಿಪ್ಪರ್ಸ್.
ಹೌದು, ಅಬ್ಸರ್ವ್ ಮಾಡಿದೆ. Correct sir. ಹೌದು. ಹ್ಮ್
ನನ್ನ ಇಡೀ ಇದರ ಸಿನಿಮಾದಲ್ಲಿ ನಾನು ಮಾಡಿರೋ ಇದರಲ್ಲಿ 2 ಪೇರ್ ಆಫ್ ಜೀನ್ಸ್, ಒಂದು ಚಪ್ಪಲಿ, ಅದೇ ಎಲ್ಲ ಕಡೆ.
ಹ್ಮ್
Because ಅದು ಕ್ಲಾಸ್ ಹಾಗೆ ಎಲ್ರದ್ದು ಅದು ಸಹ, ಅದು ಏನು ಒಂದು ವಾಸ್ತವ ಅದು.
ಹೌದು. ಹ್ಮ್
ಆ ಕ್ಲಾಸ್ ಆಫ್ ಪೀಪಲ್ ವಾಸ್ತವ ಅದು. ಅವ್ರಿಗೆ ನೀವು ಪ್ರತಿಯೊಂದು ಸೀನಲ್ಲೂ ಹೊಸ ಬಟ್ಟೆ ಚೆನ್ನಾಗಿ ಅಯನ್ ಇಸ್ತ್ರಿ ಮಾಡಿರೋವಂಥದ್ದು ಹಾಕಿದರೆ ಯಾರಿಗೂ ನಂಬಿಕೆ ಬರಲ್ಲ.
ನಿಜ ನಿಜ ಸರ್.
ಸೊ ನಾವು ಯಾರಿಗೆ ಕೇಟರ್ ಮಾಡ್ತಾ ಇದ್ದೀವಿ, ಯಾರಿಗೆ ಈ ಸಿನಿಮಾನ ನಾವು ಬಿತ್ತರಿಸ್ತಾ ಇದ್ದೀವಿ, ಅವರಿಗೆ ಮೊದಲು ಒಂದು ನಂಬಿಕೆ ಬರಬೇಕು, ಇದು ನನ್ನ ಸಿನಿಮಾ ಅಂತ ಅನ್ನಿಸ್ಬೇಕಲ್ವ.
ಹೌದು ನಿಜ.
ಸೊ ಅದ್ರ ಕಡೆಗೆ ಎಲ್ಲವನ್ನೂ ಮಾಡಿದ್ದೀವಿ. I think ಅದರ ಕ್ರೆಡಿಟ್, ಅದರ ಶ್ರೇಯಸ್ ಕಂಪ್ಲೀಟ್ಲಿ ಪ್ರದೀಪ ಆ್ಯಂಡ್ ನಾಗರಾಜ್ಗೆ ಹೋಗ್ಬೇಕು. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಆ್ಯಂಡ್ ತೇಜು ಅಂಜನ್ ಕುಮಾರ್ ಅಂತ ನಮ್ಮ ಕಾಸ್ಟ್ಯೂಮ್ ಎಲ್ಲ ಡಿಸೈನ್ ಮಾಡಿದ್ದಾರೆ, ಅವರು ಅಷ್ಟೇ.
ಹ್ಮ್
ಒಂದು ಇಂಥ ಈ ಪಾತ್ರಗಳಿಗೆ ಇಂತಿಂಥದ್ದೇ ಇದಾಗಿ ಬರಬೇಕು, ಅದನ್ನೇ ರಿಪೀಟ್ ಮಾಡಿಸ್ಬೇಕು, ಈ ರೀತಿದೆಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ನಾಗರಾಜ್ ಅವರು ಅವ್ರಿಗೆ ಹೇಳಿ ಇಂಥ ಶರ್ಟ್ಸು ಮಾಸ್ ಹೋಗಿರಬೇಕು, ಇಷ್ಟು ಬಣ್ಣ ಹೋಗಿರಬೇಕು, ಅಷ್ಟು ಸರ್ತಿ ಒಗೆದಿರ್ಬೇಕು ಅದನ್ನು, ಈ ರೀತಿದೆಲ್ಲ ತಯಾರಿ ಮಾಡಿ ಮಾಡಿಸಿದ್ದಾರೆ.
ಹ್ಮ್ Okay
That's why it looks natural on screen.
Okay sir, ಇವಾಗ ಈ ಸಿನಿಮಾದಲ್ಲಿ ಏನ್ ಮೆಸೇಜ್ ಅಂದ್ರೆ, ಮೆಸೇಜ್ಗಿಂತ ಜಾಸ್ತಿ ನಮಗೆ ಕನೆಕ್ಟ್ ಆಗೋದು, ಏನೋ ಮಾಡಕ್ ಹೋಗ್ತೀವಿ ಕಾಲು ಎಳೆದು ಬಿಡ್ತಾರೆ, ಏನೋ ಒಂದ್ ಹೆಜ್ಜೆ ಇಡೋಷ್ಟ್ರಲ್ಲಿ ಎರಡು ಹೆಜ್ಜೆ ಹಿಂದಕ್ಕೆ ಕಾಲು ಎಳೆದು ಬಿಡ್ತಾರೆ. ಇದೇ ರೀತಿಯಾದಂಥ ಸನ್ನಿವೇಶ ಸರ್ ನಿಮ್ಮ ರಿಯಲ್ ಲೈಫಲ್ಲಿ, ಈಗ ಕಾಲೇಜ್ ಲೈಫಲ್ಲಿ ಏನೋ ಒಂದ್ ಮಾಡಕ್ ಹೋಗ್ಬಿಟ್ಟು ಕಾಲು ಎಳೆದ್ಬಿಟ್ಟು ಬಿಟ್ಟಿರೋದು, ಆ ಥರದ್ದು ಆಗಿರೋ ಇನ್ಸಿಡೆಂಟ್.
ಕಾಲೆಳೆಯೋರು ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ, ಯಾಕಂದರೆ ನಾವು ಮುಂದೆ ಹೋಗ್ತಾ ಇದ್ದೀವಿ ಅಂತ ಅರಿವು ಮೂಡಿಸ್ತಾರೆ. So it's very important. <laughs>
Sir, ಇಷ್ಟು ಖುಷಿಯಿಂದ ಹೇಳ್ತಿದ್ದೀರ, ಹಿಂದೆ ತುಂಬಾ ಬೇಜಾರಿದೆ.
ಅಲ್ಲ, ಹಿಂದೆ ಬೇಜಾರಿರುತ್ತೆ, I mean obviously ಬೇಜಾರಿರುತ್ತೆ, but then ಅದು ಆ ಕ್ಷಣಕ್ಕೆ ಬೇಜಾರಾಗಿರುತ್ತೆ. ಅದ್ರ ಮುಂದೆ ಅದನ್ನೆಲ್ಲ ಹೊಟ್ಟೆಲಿ ಇಟ್ಕೊಂಡು ಹೋದರೆ ಅದೆಲ್ಲ ನಂಜಾಗುತ್ತೆ. ಅದಕ್ಕೆ ಅದು ನನ್ನ ಸ್ವಭಾವ ಅಲ್ಲ. ಅದು ಹೇಳಿದ್ನಲ್ಲ, ನಾನು ಸ್ವಾಭಾವಿಕವಾಗಿ ಆ ಥರ ವ್ಯಕ್ತಿ ಅಲ್ಲ ನಾನು.
ಸರ್, ಇವಾಗ ಈ ಪ್ಲೇಸಲ್ಲಿ ಈಗ ನೀವಾಗ್ಲಿ ನಾನಾಗ್ಲಿ ಇದ್ದೀನಿ ಅಂತಂದ್ರೆ ಇದರ ಹಿಂದೆ ತುಂಬಾ ಸ್ಯಾಕ್ರಿಫೈಸ್ಗಳು ನಡೆದಿರುತ್ತೆ. ಒಂದನ್ನ ನಾವು ಪಡ್ಕೋಬೇಕಂದ್ರೆ ಒಂದು ಪಕ್ಕ ಏನಾದರೂ ಸ್ಯಾಕ್ರಿಫೈಸ್ ಆಗಿರೋ, ಅಫ್ಕೋರ್ಸ್ ನೀವು ಅವಾಗ ಒಂದು ಒಳ್ಳೆ ಸ್ಟಡಿ ಮಾಡಿದಿದ್ರೆ ಇವಾಗ ಬೇರೆ ಏನೋ ಇರ್ತಿದ್ರಿ ಅಥವಾ ಮತ್ತೊಂದೇನೋ ಹೋಗ್ತಿದ್ರಿ, ಇಲ್ಲ ಆ ಟೈಮಲ್ಲಿ ಆಗಿರ್ಲಿಲ್ಲ. ಅದಕ್ಕೆ ಇವಾಗ ಒಂದು ಒಳ್ಳೆ ನಟನಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಎಲ್ಲರಲ್ಲೂ ಕೂಡ sunil rao ಅಂತ ಹೇಳಿ ಎಲ್ಲರ ಮನೆಯಲ್ಲೂ ಇದೀರಾ ಇವಾಗ.
ಒಳ್ಳೆ ನಟ ಅಂತ ನೀವು ಹೇಳ್ತಿದ್ದೀರಿ, ನಟ ಅಂತ ನಾನು ಹೇಳ್ಕೊಳ್ತೀನಿ ಅಷ್ಟೇ.
<laughs> ದೊಡ್ಡ ಗುಣ ಸರ್. ಸ್ಯಾಕ್ರಿಫೈಸ್ ಹೇಗಿತ್ತು ಸರ್ ಆ ಕ್ಷಣ? ಸ್ಯಾಕ್ರಿಫೈಸ್ ಮಾಡಿದಂಥ ಸಂದರ್ಭ ಈಗ ನೆನೆಸ್ಕೊಂಡ್ರೆ ಹೇಗಿದೆ?
ಅಲ್ಲ, ನನ್ನ ಅತಿ ದೊಡ್ಡ ಸ್ಯಾಕ್ರಿಫೈಸ್ ನಾನು ಮಾಡಿರೋದು ಅಂತಂದರೆ, ಸ್ಯಾಕ್ರಿಫೈಸ್ ಅಂದರೆ it's compromise ಅಷ್ಟೇ, ಸ್ಯಾಕ್ರಿಫೈಸ್ ಅಂತ ಹೇಳೋಕ್ಕಾಗಲ್ಲ. ನನ್ನ ಮನೆಯಲ್ಲಿ ಎಲ್ರಿಗೂ, ಎಸ್ಪೆಷಲಿ ನನ್ನ ತಾಯಿಗೆ, ನಾನು ಸಂಗೀತಗಾರ ಆಗಬೇಕು ಅಂತಲೇ ಇದ್ದಿದ್ದು ಆಸೆ. ನನಗೂ ಅಷ್ಟೇ, ನನಗೂ ಸಂಗೀತಗಾರ ಆಗಬೇಕು ಅಂತಲೇ ಆಸೆ ಇದ್ದಿದ್ದು.
ಹೌದು
ನಾನು ಸಿನಿಮಾ ರಂಗ ಎಂಟರ್ ಆಗೋಕ್ಕೆ ಮುಂಚೆ ನಾನು ರೆಕಾರ್ಡಿಂಗ್ಸ್ನಲ್ಲಿ ರಿದಮ್ ಪ್ಯಾಡ್ಸ್ ನೋಡ್ತಾ ಇದ್ದೆ, ಸಿಂಗರ್ ಆಗಬೇಕು ಅಂತಲೂ ಇದ್ದೆ. ಸಿಂಗಿಂಗ್ ಚೂರು ಪಾರು ಬರುತ್ತೆ ನನಗೆ.
<laughs> ಸರ್.
ಸೊ ಅದರ ಅಭ್ಯಾಸ ಮಾಡ್ಕೊಂಡು ಹೋಗಿದ್ರೆ ಸಿಂಗರ್ ಆಗ್ತಿದ್ನೇನೋ ಅಥವಾ ಬೇರೆ ಬೇರೆ ರೀತಿ ಮ್ಯೂಸಿಷಿಯನ್ ಆಗ್ತಾ ಇದ್ನೇನೋ. ಬಟ್ ಸಿನಿಮಾ ಅಥವಾ ಆ್ಯಕ್ಟಿಂಗ್ ಅಂತ ನಾನು ಶುರು ಮಾಡಿದ್ಮೇಲೆ ಅದರಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗ್ತಾ ಹೋದ್ಮೇಲೆ, ಅದರಲ್ಲಿ ಒಂದು ಬೆಳವಣಿಗೆ ಅಂತ ಕಾಣೋಕೆ ಶುರು ಮಾಡಿದ್ಮೇಲೆ ಎರಡು ದೋಣಿಲಿ ಕಾಲಿಟ್ಕೊಂಡು ಇದು ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ.
ನಿಜ ನಿಜ ಸರ್.
ಸೊ ಒಂದನ್ನು ಆಯ್ಕೆ ಮಾಡಲೇಬೇಕು ಅಂದಾಗ ಕಲೆಯನ್ನು ಅರಸಿ ಹೋಗೋದೇ ಕಷ್ಟ, ಒಂದು ಜೀವನ ಕಂಡ್ಕೊಳ್ಳೋದು ಕಷ್ಟ.
ಹೌದು.
ಅದರಲ್ಲಿ ಆ್ಯಕ್ಟಿಂಗ್ನಲ್ಲಿ ಒಂದು ಹೆಸರು ಮಾಡೋದು, ಅದು ಏನು ಬ್ಯಾಕ್ಗ್ರೌಂಡ್ ಇಲ್ಲದೆ, ಒಂದು ಗಾಡ್ ಫಾದರ್ ಇಲ್ಲದೆ, ನಮಗೋಸ್ಕರ ಸಿನಿಮಾ ಮಾಡೋರು ಇಲ್ಲದೆ, ನಮಗೋಸ್ಕರ ಕಟೌಟ್ ನಿಲ್ಸೋರು ಇಲ್ಲದೆ ಇದ್ದಾಗ ಜನರು ನಮ್ಮನ್ನು ಒಪ್ಕೊಂಡು ನಮ್ಮನ್ನು ಬೆಳೆಸಿದ್ದಾರೆ, ನಮ್ಮಿಂದ ಏನೋ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಬೆಂತಟ್ಟಿದ್ದಾರೆ ಅಂತ ಹೇಳಿದಾಗ ಅದು ಬೆಟರ್ ಅಂತ ಅನ್ನಿಸ್ತು. ಅಂದರೆ ಅದು ಕಷ್ಟ ಸಾಧ್ಯವಾದ್ದು. ಸಂಗೀತ ನನಗೆ ಸುಲಭವಾಗಿ ಬಂದಿದ್ದು, ಇದು ನಾನು ಕಷ್ಟಪಟ್ಟು ಪಡ್ಕೊಂಡಿರೋದು.
ಹೌದು ಹೌದು.
ಸೊ ಅದನ್ನು ಫಾಲೋ ಮಾಡಬೇಕು ಅಂತ ಅನ್ನಿಸಿದಾಗ ನಾನು ಸಂಗೀತವನ್ನು ಬದಿಗಿಟ್ಟೆ, ಕೈ ಬಿಟ್ಟೆ ಅಂತ ಹೇಳೋಕ್ಕಾಗಲ್ಲ, ಬದಿಗಿಟ್ಟಿದ್ದೆ. ಅದು ಸ್ವಲ್ಪ ಕಷ್ಟದ ನಿರ್ಧಾರನೇ ಆಗಿತ್ತು, ಬಟ್ ಸಹಜವಾದ ನಿರ್ಧಾರ.
ಓಕೆ
ನನಗೇನು ರಿಗ್ರೆಟ್ಸ್ ಅಂತ ಏನಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಮನೆಯವರೇ ಎಲ್ಲ ಸ್ಯಾಕ್ರಿಫೈಸ್ ಮಾಡಿರ್ತಾರೆ.
ಸರ್, ಇವಾಗ ನೀವು ಫುಡ್ ಆರ್ಡರ್ ಮಾಡಿದಾಗ ಈಗ ಝೊಮ್ಯಾಟೊ ಆಗಲಿ ಅಥವಾ ಮತ್ತೊಂದು ಆಗಲಿ ಸ್ವಿಗ್ಗಿ ಆಗಲಿ ಬರ್ತಾರೆ, ನೀವು ಫುಡ್ ಇಸ್ಕೊತೀರಾ, ಅವ್ರಿಗೊಂದು thanks ಹೇಳ್ತೀರಾ ಅಥವಾ ಬ್ಯುಸಿಯಲ್ಲಿ ಆಯ್ತಪ್ಪ ರಿಸೀವ್ ಆಯಿತು ಅಂತ ಬಂದುಬಿಡ್ತೀರಾ. ಆ ಎಕ್ಸ್ಪೀರಿಯನ್ಸ್ ನೀವು ಮಾಡಿದ್ರಿ, ಹೆಂಗೆ ಅನಿಸ್ತು ಸರ್ ಒಬ್ಬ ಡೆಲಿವರಿ ಬಾಯ್ ಆಗಿ ನೀವು ಆ ಸಿನಿಮಾದಲ್ಲಿ ಪಾತ್ರ ಮಾಡಿದಾಗ?
ಅಂದರೆ ಅದನ್ನು ನಾವು ಊಹೆ ಮಾಡಬಹುದು, ಅದನ್ನು ಖುದ್ದಾಗಿ ಮಾಡೋವರೆಗೂ ನಮ್ಗೆ ಗೊತ್ತಾಗಲ್ಲ.
ಹ್ಞೂ
ನಾವು ಶೂಟಿಂಗೇ ಮಾಡ್ತಿದ್ರು ಶೂಟಿಂಗ್ ಮಾಡೋ ಟೈಮಲ್ಲಿ ಯಾರ್ದೋ ಮನೆಗೆ ಡೆಲಿವರಿ ಅನ್ನೋದು ಒಂದು ಸೀನ್ ಬಂತು ಅಂತ ಇಟ್ಕೊಳ್ಳಿ, ಅದನ್ನು ಮಾಡುವಾಗ ಅರೆ ವಾ, ಈ ಥರ ಎಲ್ಲ ಫೀಲ್ ಆಗುತ್ತಲ್ಲ ಅವ್ರಿಗೆ ಅಂತ ನಮ್ಗೆ ಅನಿಸಿದ್ದುಂಟು.
ಹ್ಞೂ
ಈಗ ಈಗ ನಾವು ಬಹಳಷ್ಟು ಓದ್ತಾ ಇರ್ತೀವಿ, ಇದರಲ್ಲಿ ಟಿವಿನಲ್ಲಿ ನೋಡ್ತಿರ್ತೀವಿ, ಪೇಪರಲ್ಲಿ ಓದ್ತಾ ಇರ್ತೀವಿ, ಈ ಡೆಲಿವರಿ ಬಾಯ್ಸನ್ನು ತಪ್ಪಾಗಿ ನಡ್ಸ್ಕೊಳ್ತಾರೆ, ಅವ್ರ ಹತ್ರ ಫೋನ್ ಕಿತ್ಕೊಂಡ್ಬಿಡ್ತಾರೆ, ದುಡ್ಡು ಕೊಡಲ್ಲ ಅಂತಾರೆ, ಅವರನ್ನೇನೋ ಅಬ್ಯೂಸ್ ಮಾಡ್ತಾರೆ, ಅವಾಚ್ಯವಾಗಿ ಬೈತಾರೆ, ಈ ರೀತಿದೆಲ್ಲ ನಾವು ಓದ್ತಾ ಇರ್ತೀವಿ.
ಹ್ಞೂ
ಎಷ್ಟೊಂದು ಹೊಡೆದು ಕಳಿಸ್ತಾರೆ, ಈ ಥರದ್ದೆಲ್ಲ ಏನೇನೋ ಆಗ್ತಾ ಇರುತ್ತೆ.
ಹೌದು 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 ಸರ್.
ಈ ಥರದ್ದನ್ನೆಲ್ಲ ಫೇಸ್ ಮಾಡಿಕೊಂಡು ಕೆಲಸ ಮಾಡ್ತಾ ಇರ್ತಾರಲ್ಲ ಹುಡುಗರು ಅನ್ನೋದ್ರ ಬಗ್ಗೆ ನಮಗೆ ಒಂದು ಅನುಕಂಪನೂ ಬರುತ್ತೆ, ಬಟ್ ಅವ್ರ ಧೈರ್ಯ ಮೆಚ್ಚಬೇಕು ಅಂತ ಅನಿಸುತ್ತೆ. ಎಂತೆಂಥ ಅವಮಾನಗಳನ್ನು ಸಹಿಸ್ಕೊಂಡು ಕೂಡ ಅಲ್ಲೇ ಇರ್ತಾರೆ, ಅದನ್ನು ಕೆಲಸ ಮಾಡ್ತಾರಲ್ಲ, ಅದು ದಿಟ್ಟತನ, ಅದು ಅದನ್ನು ಮೆಚ್ಚಬೇಕು. ಅದನ್ನೆಲ್ಲ ನೋಡಿದಾಗ ತುಂಬ ಅವ್ರ ಧೈರ್ಯಕ್ಕೆ ತುಂಬ ಇದಾಯಿತು. ಆ್ಯಂಡ್ ನನ್ನ ಇದರಲ್ಲಿ ನಾವು ಹೆಚ್ಚು ಆನ್ಲೈನ್ ಆರ್ಡ್ರಿಂಗ್ ಅಂತ ಮಾಡೋದಿಲ್ಲ, ಮನೆ ಊಟನೇ ಜಾಸ್ತಿ.
ಹೌದು, ಮನೆ ಊಟನೇ ಜಾಸ್ತಿ.
ಬಟ್ ಮಾಡಿದಾಗ see, the thing is you tend to appreciate them even more.
ಹೌದು ಸರ್,
ಏನಿಲ್ಲ, ನೀವು ನಾನು ಎಷ್ಟೋ ಸರ್ತಿ ನಾನು ನೋಟಿಸ್ ಮಾಡಿದ್ದೀನಿ, ಒಂದು thank you ಅಂತ ಹೇಳಿದಾಗಲೇ ಅವ್ರ ಮುಖ ಅರಳ್ಬಿಡುತ್ತೆ.
ಹೌದು,
ಕಾಫಿ ಆಯಿತಾ, ತಿಂಡಿ ಆಯಿತಾ ಅಂತ ವಿಚಾರಿಸಿದ್ರೆ ಅವ್ರಿಗೆ ಖುಷಿ ಆಗುತ್ತೆ. ಸೊ ಇಷ್ಟು ನಾವು ಅವರು ಮನುಷ್ಯರೇ, ಅವ್ರ ಮಾನವೀಯತೆ ತೋರಿಸ್ಬಿಟ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ.
ನಿಜ ನಿಜ ಸರ್.
ಅಷ್ಟನ್ನೂ ಮಾಡಲ್ವಲ್ಲ ನಮ್ಮಲ್ಲಿ ಹಲವಾರು ಜನ ಅಂತ ನನಗೆ ಒಂದೊಂದು ಸರ್ತಿ ಬೇಸರ ಆಗುತ್ತೆ. ಬಟ್ ಆ ಹುಡುಗರ ಬಗ್ಗೆ ನನಗೆ ಅಪಾರವಾದ ಗೌರವ ಬಂದಿದೆ ಈಗ.
ಹ್ಞೂ
ಈ ಪಾತ್ರ ಮಾಡಿದ್ಮೇಲೆ ಇನ್ನೂ ಜಾಸ್ತಿ ಗೌರವ ಆಗಿದೆ.
ಹೋಪ್ ಈ maryade prashne ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ಇನ್ನೂ ಖುಷಿ ಆಗ್ಬೋದು, ಪರವಾಗಿಲ್ಲಪ್ಪ ನಮ್ಮ ಒಂದು ಲೈಫ್ನ ಆ್ಯಸ್ it is ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಂತ ಹೇಳಿ.
ಖಂಡಿತ. ಈಗ ಈಗ ಯಾರೇ ಆಗಲಿ ಅವ್ರುಗಳು ಇದರಲ್ಲಿ ನಾವು ಮಾತಾಡ್ಕೊಳ್ಳೋ ಇದು ನನ್ನ ಹಾಗೂ ರಾಕೇಶ್ ಅಥವಾ ಪೂರ್ಣ ಅವ್ರ ಪಾತ್ರದಲ್ಲಿ ಎಲ್ಲ ಡ್ಯೂಟಿ ಎಲ್ಲ ಆಯಿತು, ಸಂಜೆ ಎಲ್ಲೋ ಒಂದು ಕಡೆ ಸಿಕ್ಕಾಗ ಏ ಅವ್ರು ಸಿಕ್ಕಿದ್ರು, ಇವ್ರು ಸಿಕ್ಕಿದ್ರು, ಇವ್ರಿಗೆ ಡ್ಯೂಟಿ ಬಿದ್ದಿತ್ತು, ಅಲ್ಲಿಗೆಲ್ಲೋ ಡ್ಯೂಟಿ ಬಿದ್ದಿತ್ತು, ನನಗೆ ಏರ್ಪೋರ್ಟಿಗೆ ಡ್ಯೂಟಿ ಬಿದ್ದಿತ್ತು ಅಂತ ಪೂರ್ಣ ಹೇಳ್ತಾರೆ.
ಸೀರಿಯಸ್ಲಿ ಸೀರಿಯಸ್ಲಿ ಸರ್, ಕರೆಕ್ಟ್.
ನನಗೆ ಇವ್ರ ಮನೆಗೆ ಯಾರ್ದೋ ಡೆಲಿವರಿ ಬಿದ್ದಿತ್ತಮ್ಮ ಅಂತ ಹೇಳ್ತೀನಿ, ಟಿಪ್ಸ್ ಕೊಟ್ರಾ ಅಂತ ಕೇಳ್ತಾರೆ.
ಹಾಂ,
ಸಿ that is ಅದು ಹೇ ಜುಗ್ಗ ಕೊಡಲಿಲ್ಲ ಗುರು ಅಂತ ಮಾತಾಡ್ತಾರೆ.
ನಿಜ
ಈ ಹುಡುಗರು ಮಾತಾಡ್ತಿರ್ಬೇಕಾದ್ರೆ ಹೀಗೆ ಮಾತಾಡ್ತಿರ್ತಾರೆ ಅಂತ ಅನ್ಸುತ್ತೆ.
ನಿಜ ನಿಜ Sir, definitely.
So This is how ಈ ಕಷ್ಟಗಳಲ್ಲೂ ಅವರು ಸುಖ ಕಂಡ್ಕೊಳ್ತಾರೆ, ಸಂತೋಷ ಕಂಡ್ಕೊಳ್ತಾರಲ್ಲ. ಈ ಮೂರು ಫ್ರೆಂಡ್ಸಿನ ಪಾತ್ರಗಳು ಹಾಗೆ, ಎಷ್ಟೇ ಕಷ್ಟಗಳಿದ್ರು ಅದರಲ್ಲಿ ಒಂದು ಸಂತೋಷ ಕಂಡ್ಕೊಳ್ತಾರೆ.
ಹೌದು. ಹ್ಮ್
ಒಬ್ರನ್ನೊಬ್ರು ಸಪೋರ್ಟ್ ಮಾಡೋದ್ರಲ್ಲೇ ಒಂದು ಸಂತೋಷ ಇರುತ್ತಲ್ಲ, ಟ್ರೂ ಫ್ರೆಂಡ್ಶಿಪ್, ಈ ಥರದ್ದನ್ನೆಲ್ಲ ನಮ್ಮ ಸಿನಿಮಾದಲ್ಲಿ ನೋಡ್ತೀವಿ.
ಹ್ಮ್
ಆ್ಯಂಡ್ ಸಿನಿಮಾ ನೋಡೋವಾಗ ಅದು ತುಂಬ ಖುಷಿ ಆಗುತ್ತೆ. ನಾನು ಸಿನಿಮಾ ನೋಡಿದಾಗಲೇ ನನಗೂ ಅನ್ನಿಸ್ತು, ಈ ಥರದ್ದೆಲ್ಲ ತುಂಬ ಭಾವನೆಗಳನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ನಾಗರಾಜ್. ಸೊ ಅದಕ್ಕೆ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅನ್ಬೇಕು.
ಹೌದು, ನಿಜ ಸರ್. ನಮಗೆ ಟ್ರೇಲರ್ ನೋಡಿದಾಗ್ಲೂ ಕೂಡ ಅನಿಸಿದ್ದು, ಟ್ರೇಲರ್ ಎಷ್ಟು ಪ್ರಾಮಿಸಿಂಗ್ ಆಗಿದೆ. ಹೋಪ್ಫುಲಿ ಮೂವೀಸ್ ಈ ಸಲದ ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಅಂದರೆ ಅದು ತಪ್ಪಾಗಲ್ಲ. Because ಅಷ್ಟು ಅಂದರೆ ಯಾವ ಸನ್ನಿವೇಶದಲ್ಲಿ ನಾವು ಬೇಜಾರಾಗಬೇಕು, ಯಾವ ಸನ್ನಿವೇಶದಲ್ಲಿ ನಗಬೇಕು, ಯಾವ ಸನ್ನಿವೇಶ ಸೀರಿಯಸ್ ಆಗಿ ತಗೋಬೇಕು, ಹೌದು ಈ ಸನ್ನಿವೇಶ ನಮ್ಮಲ್ಲಿ ಆಗಿತ್ತು ಅಂತ ನಾವು ರಿಯಲೈಸ್ ಮಾಡ್ಕೋಬೇಕು ಅನ್ನುವಂಥ ಅಷ್ಟು ಮಜವಾದ ಮಜಬೂತಗಳನ್ನು ಸಿನಿಮಾದಲ್ಲಿ ಆ್ಯಡ್ ಆನ್ ಮಾಡಿದ್ದಾರೆ.
ನಮ್ಮ ಸಿನಿಮಾದಲ್ಲಿ ಎಲ್ಲವೂ ಇದೆ, ಫ್ಯಾಮಿಲಿ ಸೆಂಟಿಮೆಂಟು ಇದೆ, ಫ್ರೆಂಡ್ಸ್ ಸ್ನೇಹನೂ ಇದೆ, ಅದ್ರ ಜೊತೆಗೆ ಒಂದು ರಿವೆಂಜ್ ಸ್ಟೋರಿ ಕೂಡ ಇದೆ.
ನಿಜ
ದೊಡ್ಡವರು ಚಿಕ್ಕವರು ಅನ್ನೋ ಒಂದು ತಾರತಮ್ಯ ಅಂತ ಏನು ನಾವು ಅದನ್ನ ಎಲ್ಲ ಫೀಲ್ಡಲ್ಲೂ ನೋಡ್ತೀವಿ. I am sure ನಿಮ್ಮ ಫೀಲ್ಡಲ್ಲೂ ನೀವು ನೋಡ್ತಿರ್ತೀರಿ ಅಲ್ವಾ?
ನಿಜ ನಿಜ ಸರ್. ಹೌದು, ಇದೆ ಸರ್, ಡೆಫಿನೆಟ್ ಆಗಿದೆ.
ಸೊ ಅದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ನೋಡ್ತಿರೋರು ಬಹಳಷ್ಟು ಜನಕ್ಕೆ ಅವ್ರವ್ರ ಕೆಲಸದ ಫೀಲ್ಡ್ಗಳಲ್ಲಿ ಇದೆಲ್ಲ ಅನುಭವಕ್ಕೆ ಬಂದಿರುತ್ತೆ. ಅವ್ರು ಬಿಡಪ್ಪ ಅವರು ಅಂತ ನಾವು ಮಾತಾಡ್ತೀವಲ್ಲ ಎಷ್ಟೊಂದು ಬಗ್ಗೆ, ಅವರು ನಮ್ಮನ್ನು ಹೇ ಇವರ ಅಂತ ಮಾತಾಡ್ತಾರಲ್ಲ, ಇದು ಎಲ್ರಿಗೂ ಒಂದೊಂದು ಮೆಸೇಜ್ ಹೋಗುತ್ತೆ ಈ ಸಿನಿಮಾದಲ್ಲಿ.
ಸರ್, ಇನ್ನು ನಿಮ್ಮ ಕೋ ಆರ್ಟಿಸ್ಟ್ ಒಬ್ರು ವಾರ್ಡ್ ಅಧ್ಯಕ್ಷರು, ಇನ್ನೊಬ್ರು ಡ್ರೈವರು ರಾಕೇಶ್ ಶೆಟ್ಟಿ ಕಾರ್ಯಕರ್ತರು.
<laughs> ಕಾರ್ಯಕರ್ತರು ಒಬ್ರು, ಹೌದು, ಅವರು ಅಗೇನ್ ಅದ್ಭುತವಾದ ನಟರು ಇಬ್ಬರು. ನನಗೆ ಪೂರ್ಣ ಅವರದ್ದು ಕೆಲಸ ನಾನು ನೋಡಿ ಗೊತ್ತಿತ್ತು ಮುಂಚೆ, ನಾವು ಶೂಟಿಂಗ್ ಮಾಡೋ ಟೈಮಲ್ಲಿ ಎಲ್ಲ ಆರ್ಕೆಸ್ಟ್ರಾ ಮೈಸೂರು ಅನ್ನೋ ಒಳ್ಳೆ ಸಿನಿಮಾ ಮಾಡಿದರು, ಅದರಲ್ಲಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದರು.
ಹ್ಮ್ ಹೌದು ಹೌದು ಹೌದು.
ರಾಕೇಶ್ ಗೊತ್ತಿದ್ರು, ಅವ್ರು ಸಿಂಗರ್ ಅಂತ ಗೊತ್ತಿತ್ತು, ಇದಾಗಿ ಗೊತ್ತಿತ್ತು.
ಹಾಂ ಹಾಂ
ಬಟ್ ಆರ್ಟಿಸ್ಟಾಗಿ ಇಷ್ಟು ಒಳ್ಳೆ ಆರ್ಟಿಸ್ಟ್ ಅಂತ ನನಗೆ ಗೊತ್ತಿರಲಿಲ್ಲ, ನೋಡಿ ಗೊತ್ತಿರಲಿಲ್ಲ.
ಹ್ಮ್
I think he is a revelation. Rakesh, Poorna ಇಬ್ಬರು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. See, this is their film. ಅವರ ಜೊತೆಗೆ ಕೆಲವು ಟ್ರಂಪ್ ಕಾರ್ಡ್ಗಳಿದ್ದಾವೆ. ಶೈನ್ ಇರ್ಬೋದು, ಶೈನ್ ಶೆಟ್ಟಿ, ಪ್ರಭು ಮುಂಡ್ಕೂರ್ ಅಂತ ಒಬ್ಬರು very very good artist, Murphy ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದರು.
<laughs> ಹೌದು ಹೌದು. ಹ್ಮ್
ಈ ನಮ್ಮ ಸಿನಿಮಾದಲ್ಲಿ ಒಂದು ಇಂಪಾರ್ಟೆಂಟ್ ಪಾತ್ರ ಮಾಡಿದ್ದಾರೆ. ತೇಜು ಬೆಳವಾಡಿ, ರೇಖಾ ಕರ್ಜಗಿ ಅವರು ನಮ್ಮ ತಾಯಿ ರೋಲ್ ಮಾಡಿದ್ದಾರೆ, ನಾಗೇಂದ್ರ ಶಾ ಅವರು.
ಹೌದು.
ನೀವು ಪ್ರತಿಯೊಂದು ಪಾತ್ರವನ್ನು ಇಷ್ಟಪಡ್ತೀರಿ. ನಂದ ನಮ್ಮ ನಂದಗೋಪಾಲ್ ಅವ್ರು ಮಾಡಿದ್ದಾರೆ.
ಹ್ಮ್ ಹೌದು.
ಪ್ರತಿಯೊಂದು ಪಾತ್ರವನ್ನು ಪಾತ್ರವನ್ನಾಗಿ ನೋಡ್ತೀರಿ, ಅಷ್ಟು ಚೆನ್ನಾಗಿ ಎಲ್ಲರೂ ಅಭಿನಯಿಸಿದ್ದಾರೆ.
ರಿಜಿಸ್ಟರ್ ಕೂಡ ಆಗುತ್ತೆ ಸರ್, ರಿಜಿಸ್ಟರ್ ಆಗುತ್ತೆ.
ಖಂಡಿತ ಎಲ್ರದ್ದು ಪಾತ್ರ ರಿಜಿಸ್ಟರ್ ಆಗುತ್ತೆ, ರಿಜಿಸ್ಟರ್ ಆಗುವಷ್ಟು ಪ್ರಾಮುಖ್ಯತೆ ಇದೆ.
ಹ್ಮ್
ಆ್ಯಂಡ್ ಆ ರಿಜಿಸ್ಟರ್ ಆಗುವಷ್ಟು ಪ್ರಾಮುಖ್ಯತೆ ಕೊಟ್ಟಿರೋದನ್ನು ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ ಎಲ್ಲ ಅಭಿನಯದಲ್ಲಿ ಎಲ್ಲರೂ ಬಳಸ್ಕೊಂಡಿದ್ದಾರೆ.
ನಿಜ ನಿಜ. ಹೌದು.
And that adds to the whole film.
Sir, ಪ್ರತಿ ವರ್ಷ ಬರ್ಡೇ ಬಂದಾಗ ಏನ್ ರೆಸೊಲ್ಯೂಷನ್ ಹಾಕೊಂತೀರಾ? ಅಂದ್ರೆ ಅಯ್ಯೋ ವಯಸ್ಸಾಯ್ತು ಅಂತ ಒಂದು ಗಿಲ್ಟ್ ಫೀಲ್ ಆಗುತ್ತಾ, ಇಲ್ಲ ಇನ್ನೊಂದು ವರ್ಷ ಇದೆ, ಈ ವರ್ಷ ಈ ರೆಸೊಲ್ಯೂಷನ್ ಹಾಕೊಳ್ಳೋಣ ಅನ್ಕೊಂತ?
ನಾನು I don't believe in resolutions at all. ನಾನು ನ್ಯೂ ಇಯರ್ಸ್ ರೆಸೊಲ್ಯೂಷನ್ನು ಮಾಡಲ್ಲ, ಬರ್ಡೇ ರೆಸೊಲ್ಯೂಷನ್ನು ಮಾಡಲ್ಲ. ಎಲ್ಲರೂ ಹೇಳ್ತಾ ಇರ್ತಾರೆ
ಹ್ಮ್
ನೀವು ಹೆಚ್ಚೆಚ್ಚು ಸಿನಿಮಾ ಮಾಡಬೇಕು ಅಂತ.
ಹ್ಮ್
ಅದು ಒಂದೇ ನನ್ನ ರೆಸೊಲ್ಯೂಷನ್ ಆಗಿದೆ ಈಗ. ನಾನು ಮುಂಚೆ ತುಂಬ ಚೂಸಿ ಆಗಿದ್ದೆ.
ನಿಜ ಸರ್, ನಮ್ಮ ಕಡೆಯಿಂದಲೂ ಸರ್, ನಮ್ಮ ಕಡೆಯಿಂದಲೂ.
<laughs> ಇಲ್ಲ ಅಂದರೆ ನಾನು ಸ್ವಲ್ಪ ಚೂಸಿಯಾಗಿ ಆಯ್ಕೆ ಮಾಡಿ ಸಿನಿಮಾಗಳು ಮಾಡ್ತಾಯಿದ್ದೆ. ಈಗ ಹೆಚ್ಚು ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋ ಒಂದು ನಿರ್ಧಾರ ಮಾಡಿದ್ದೀನಿ. ಅಫ್ಕೋರ್ಸ್ ನಾನು ಮಾಡೋ ಸಿನಿಮಾ ಚೆನ್ನಾಗಿರಬೇಕು, ಅದನ್ನು ಜನರು ಇಷ್ಟಪಡಬೇಕು, ನನ್ನ ಕೆಲಸನ ಇಷ್ಟಪಡಬೇಕು ಅನ್ನೋ ಆಸೆ ನನಗೂ ಇದೆ, ಪ್ರತಿಯೊಬ್ಬ ಕಲಾವಿದನಂತೆ ನನಗೂ ಇದೆ.
ಹೌದು. ಹ್ಮ್
ಸೊ ಆದಷ್ಟು ನಾನು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೇನೆ.
ಹ್ಮ್ Sir, apart from movies ನೀವು ಒಂದೊಳ್ಳೆ ಮಗನಾಗಿ, ಒಂದೊಳ್ಳೆ ಗಂಡನಾಗಿ ಇವಾಗ ಅಪ್ಪ ಆಗಿದ್ದೀರಾ ಆ್ಯಂಡ್ ಇವಾಗ ಜವಾಬ್ದಾರಿ ಕೂಡ ಜಾಸ್ತಿ ಆಗಿದೆ.
ಅದು ನನ್ನ resolution.
ಈ ಎಲ್ಲ ಬ್ಯಾಲೆನ್ಸ್ ಹೆಂಗಾಗುತ್ತೆ? ಈಗ ಸಿನಿಮಾಗೆ ಹೋದಾಗ ಅದಕ್ಕೆ ಟೈಮ್ ಜಾಸ್ತಿ ಕೊಡಬೇಕು, ಈ ಕಡೆ ಅಮ್ಮನೂ ಕೇಳ್ತಾ ಇರ್ತಾರೆ ಬಂದ್ಯಾ ಬಂದ್ಯಾ, ಅಮ್ಮನ ಕಾಲ್ಸ್ ಇರುತ್ತೆ, ಈ ಕಡೆ ವೈಫ್ದಂತೂ ಇನ್ನೂ ಜಾಸ್ತಿ ಟೈಮಿಗೆ ತಿಂದ್ರಾ ಇಲ್ವಾ ಅಂತ, ಮಗ ಅಂದ್ರು ಅಪ್ಪ ಯಾವಾಗ ಬರ್ತೀಯಾ ನೋಡಬೇಕು ಅನ್ನೋದು, ಇದ್ರ ಮಧ್ಯ ಹೆಂಗಿದೆ sir life?
See, you can't complain. ಅದು ನಾ ಹೇಳಿದ್ನಲ್ಲ, ಮನೆಯವರು ತ್ಯಾಗ ಮಾಡೋದೇ ಜಾಸ್ತಿ ನಮ್ಗಳಿಗಿಂತ. ನಾವೇನೋ ಕೆಲಸದಲ್ಲಿ ಇದ್ಬಿಡ್ತೀವಿ, ಮಗ್ನವಾಗಿ ಇದ್ಬಿಡ್ತೀವಿ. ಆಗ ಮನೆ ನಡೆಸ್ಬೇಕು, ಮಗುನು ನೋಡ್ಕೋಬೇಕು, ಅದು ಇದು ಎಲ್ಲ ಕಟ್ಪಾಡುಗಳು, ಎಲ್ಲ ಒತ್ತಡಗಳು ಮನೇಲಿದ್ದವ್ರಿಗಿರುತ್ತೆ.
ಮನೇಲಿ
ಸೊ ಯಾರೋ ಬರ್ತಾರೆ, ಅವ್ರಿಗೆ ಉತ್ತರ ಕೊಡಬೇಕು, ಅವ್ರನ್ನ ತೂಗಿಸ್ಬೇಕು, ಎಲ್ಲವೂ ಇರುತ್ತಲ್ಲ. ಸೊ ನಮಗಿಂತ ಜಾಸ್ತಿ ಕೆಲಸ ಅವ್ರಿಗಿರುತ್ತೆ, ಮನೆಯವ್ರಿಗಿರುತ್ತೆ. ಅಂಥದ್ರಲ್ಲಿ ಅವರು ನನಗೆ ಯಾವುದೇ ಒತ್ತಡ ತಾಕದೇ ಇರೋ ರೀತಿಯಲ್ಲಿ ನನ್ನನ್ನು ಸೇಫ್ ಗಾರ್ಡ್ ಮಾಡಿ, ನೀವು ಹೋಗಪ್ಪ ಕೆಲಸ ಮಾಡ್ಕೊ ಅಂತ ಬಿಡ್ತಾರಲ್ಲ, ಅದಕ್ಕೆ ನಾನು ತುಂಬ thanks ಹೇಳಬೇಕು ನನ್ನ ಮನೆಯವ್ರಿಗೆ. ಈಗ ಎಸ್, ಮಗನಿಂದ ದೂರ ಇರೋದು ಕೆಲಸದ ಟೈಮಲ್ಲಿ ಕಷ್ಟ ಇರುತ್ತೆ. ಬಟ್ then ಕೆಲಸ ಇರೋಷ್ಟು ಟೈಮ್ ಮಾತ್ರ ನನ್ನ ಕೆಲಸಕ್ಕೆ ಕಂಪ್ಲೀಟಾಗಿ ಕೊಡ್ತೀನಿ.
ಆದ್ಯತೆ.
ಬಟ್ ಕೆಲಸ ಇಲ್ಲದೇ ಇದ್ದಿದ್ದ ಟೈಮಲ್ಲಿ ಕಂಪ್ಲೀಟಾಗಿ ಮನೇಲಿ ಇರ್ತೀನಿ.
ಮಗನ ಜೊತೆಗೆ ಟೈಮ್ ಸ್ಪೆಂಡ್.
ನನಗೆ ಹೆಚ್ಚು ಹೊರಗಡೆ ಹೋಗಿ ಅಭ್ಯಾಸ ಇಲ್ಲ, ನನಗೆ ಫ್ರೆಂಡ್ಸ್ ಅಂತ ಯಾರೂ ಇಲ್ಲ, ಸಿನಿಮಾ ಪಾರ್ಟಿಗಳಿಗೆ ಇದಕ್ಕೆ ಅಲ್ಲಿಗೆ ಹೋಗಿ ಅಭ್ಯಾಸ ಇಲ್ಲ, ಮುಂಚೆಯಿಂದಲೂ ಅಭ್ಯಾಸ ಇಲ್ಲ. ಸೊ ನನಗೆ ಏನೇ ಟೈಮ್ ಸಿಕ್ಕಿದ್ರು ನಾನು ಅದನ್ನು ಮನೇಲೇ ಕಳಿತೀನಿ ಆ್ಯಂಡ್ ನನ್ನ ಫ್ಯಾಮಿಲಿ ಜೊತೆ ಕಳಿತೀನಿ. ಫ್ಯಾಮಿಲಿ ಜೊತೆ ಏನಾದರೂ ಮಾಡಿದ್ರೆ it is good for me. So that way ನಾನು ಏನೇನು ಮಿಸ್ ಮಾಡ್ತೀನೋ, ಆ 2-3 ತಿಂಗಳಲ್ಲಿ ಏನೇನು ಮಿಸ್ ಮಾಡ್ತೀನೋ ಅದನ್ನು ಮಿಕ್ಕಿದ ಟೈಮಲ್ಲಿ ಮೇಕಪ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. It's okay, you can't complain. ಜೊತೆಗೆ ಕ್ರಿಕೆಟು ಅದು ಇದು ಅಂತಿರುತ್ತೆ. ಸೊ ಆ ಥರ ಹುಚ್ಚು ಬಂದಾಗ್ಲೂ ಅದನ್ನೆಲ್ಲ ತಡ್ಕೊಂಡಿರ್ತಾರೆ ಮನೆಯಲ್ಲಿ. ಸೊ ನಮ್ಮ ಕ್ರಿಕೆಟ್ ಆರ್ಟ್ ಇದ್ರ ಜೊತೆ ಆ್ಯಕ್ಟಿಂಗ್ ಜೊತೆಗೆ ಕ್ರಿಕೆಟರ್ಸ್ನು ಮಾಡಿಬಿಟ್ಟಿದ್ದಾರೆ ಇವಾಗ ನಮ್ಮ ಇಂಡಸ್ಟ್ರಿಯವರೆಲ್ಲ ಸೇರಿಕೊಂಡು. But it's a passion, it's a passion. ಅದನ್ನೆಲ್ಲ ಫಾಲೋ ಮಾಡೋಕೆ ನಮ್ಮ ಮನೆಯವರೆಲ್ಲ ಬಿಡ್ತಾರಲ್ಲ, ಅದಕ್ಕೆ ಅವ್ರಿಗೆ thanks ಹೇಳ್ತಾ ಇರ್ಬೇಕು ಅವಾಗವಾಗ.
ಓಕೆ ಸರ್, ಲಾಸ್ಟ್ ಕ್ವೆಶನ್, ಮತ್ತೆ IPL ಬರ್ತಾ ಇದೆ, ನಿಮ್ಮ ಸಪೋರ್ಟ್ ಒಬ್ಬ ಕ್ರಿಕೆಟಿಗನಾಗಿ ಯಾರಿಗೆ?
ಒಬ್ಬ ಕನ್ನಡಿಗನಾಗಿ ಪ್ರತಿ ವರ್ಷ RCBಗೆ, ಅವ್ರು ಗೆಲ್ಲಿ ಗೆಲ್ಲದೆ ಇರಲಿ, ನಮ್ಮ ಟೀಮ್ ನಮ್ಮ ಟೀಮ್ ಅದು.
ಹೌದು.
ಸೊ ಅದು ಇದ್ದೇ ಇರುತ್ತೆ ಯಾವಾಗಲೂ RCB. But ನನಗೆ ಕ್ರಿಕೆಟ್ ಇಷ್ಟ ಇರೋದ್ರಿಂದ ನನಗೆ ಯಾರು ಗೆದ್ದರು ಯಾರು ಸೋತರು ಪರವಾಗಿಲ್ಲ, ಕ್ರಿಕೆಟ್ ಚೆನ್ನಾಗಿ ಆಡಿದ್ರೆ ಅದನ್ನ ಕೂತ್ಕೊಂಡು ನೋಡ್ತೀನಿ.
ಹಾಂ
ಸೊ ನಾವು ಆಡೋವಾಗ್ಲೂ ಅಷ್ಟೇ, ಯಾರು ಗೆದ್ದರು ಯಾರು ಸೋತರು ನಮಗೇನು ಬೇಜಾರಿಲ್ಲ. ನಾವು ಆಡಿ ಚೆನ್ನಾಗಿ ಆಡಿ ಸೋತರು ನನಗೇನು ಬೇಜಾರಿರಲ್ಲ, ಆಡಿರ್ಬೇಕು, ಚೆನ್ನಾಗಿ ಆಡಿರ್ಬೇಕು ಅಷ್ಟೇ.
ಹಾಂ, ಆಡಿರ್ಬೇಕು, ಆಡದೆ ಸೋಲ್ಬಾರ್ದು.
ಹಾಂ, ಟ್ರೈ ಮಾಡದೆ ಸೋಲ್ಬಾರ್ದು. ಸೊ ಅದೊಂದಿರುತ್ತೆ.
I think
ಅವತ್ತೆಷ್ಟು ಬೇಜಾರಾಗುತ್ತೆ ಸರ್?
ಬೇಜಾರು ತುಂಬ ಆಗುತ್ತೆ, ತುಂಬ ಆಗುತ್ತೆ. ಯಾಕಂದರೆ ನಾವು ಈಗ CCL ಆಡ್ತೀವಿ, ರಾಜ್ ಕಪ್ ಆಡ್ತೀವಿ, KCC ಆಡ್ತೀವಿ. ಇದಕ್ಕೆಲ್ಲ ನಾವು 1.5 ತಿಂಗಳು ಪ್ರಾಕ್ಟೀಸ್ ಮಾಡಿರ್ತೀವಿ ಸತತವಾಗಿ.
ಹೌದು, ಪ್ರಾಕ್ಟೀಸ್ ಮಾಡಿ.
ಎವ್ರಿ ಡೇ ಪ್ರಾಕ್ಟೀಸ್ಗೆ ಹೋಗ್ತೀವಿ, ಏಟ್ ತಿಂತೀವಿ, ಕಾಲು ಮುರ್ಕೋತೀವಿ, ತಲೆಯಲ್ಲಿ ಹೊಡ್ತಾ ತಿಂತೀವಿ. ಇದೆಲ್ಲ ಕ್ಯಾಮ್ರಾದಲ್ಲಿ ಕಾಣಿಸದೇ ಇರುವಂಥದ್ದು. ಸೊ ಇದೆಲ್ಲಕ್ಕೆ ಒಂದು ಪ್ರತಿಫಲ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಗೆಲ್ಲೇಬೇಕು ಅಂತ ಆಡ್ತೀವಿ.
ಹೌದು ಹೌದು,
ಗೆಲ್ಲಬೇಕು ಅಂತ ಆಡೋದ್ರಲ್ಲೇ ಒಂದು ಸಂತೋಷ ಇರುತ್ತಲ್ಲ.
ನಿಜ ನಿಜ, ಹೌದು.
ನಮ್ಮ ಕೆಲಸ ನಾವು ಚೆನ್ನಾಗಿ ಮಾಡಿದ್ವಿ, ಅಚ್ಚುಕಟ್ಟಾಗಿ ಮಾಡಿದ್ವಿ ಅಂತ ಗೆಲ್ಲಬೇಕು ಅಂತ ಆಡ್ತೀವಿ. ನಮ್ಮ ಪರ್ಫಾರ್ಮೆನ್ಸ್ನಲ್ಲಿ ಏನು ಕುಂದುಕೊರತೆ ಇಲ್ಲದೆ ಇದ್ದರೆ ಅಷ್ಟು ಸಾಕು. ರಿಸಲ್ಟಲ್ಲಿ ಕುಂದುಕೊರತೆ ಇದ್ದರೆ ಅದನ್ನು ನೆಕ್ಸ್ಟ್ ಟೈಮ್ ನೋಡ್ಕೊಳ್ಳೋಣ ಅಂತ ಹೇಳ್ಬೋದು.
ಓಕೆ ಸರ್, RCB ಈ ಒಬ್ಬ ಕನ್ನಡಿಗ ಅಥವಾ ಈ ಒಬ್ಬ ಆಟಗಾರನ ಅಲ್ಲಿ ಹಾಕೋಬೇಕು ಅಂತ ಅಂದ್ರೆ ನಮ್ಮ RCB ಟೀಮ್ಗೆ ಯಾರಾಗುತ್ತೆ?
ಈ ಸರ್ತಿ ರಾಹುಲ್ನ ಹಾಕೊಂಡಿದಾರಲ್ವ ನಮ್ಮ ಇದಕ್ಕೆ, ರಾಹುಲ್, KL Rahul ಬಂದಿದ್ದಾರೆ.
ಹಾ, ಹೌದು ಹೌದು,
ಸೊ ಕನ್ನಡಿಗರು ಅಂತ ಹೇಳಿ
ನಮ್ಮ ಕನ್ನಡಿಗರು.
ನಮ್ಮ ಕನ್ನಡಿಗರು ಹುಡುಗರು ಯಾವಾಗಲೂ ಇದ್ದರೆ ನಮ್ಗೆ ಯಾವಾಗಲೂ ಅದು ಸಂತೋಷ ಇರುತ್ತೆ.
ನಿಜ ನಿಜ,
ಅಫ್ಕೋರ್ಸ್ ವಿರಾಟ್ ಕೊಹ್ಲಿ ಈಗ ಬೆಂಗಳೂರಿಗರೇ ಆಗಿದ್ದಾರೆ, ಅವರು ಎಷ್ಟು ವರ್ಷದಿಂದ ಇದು ನಮ್ಮ RCBಗೆ ಆಡ್ತಿದ್ದಾರೆ.
ಹೌದು.
ಇಂಥವ್ರು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋಂಗಿದ್ರೆ ನಾವು ಜಸ್ಪ್ರೀತ್ ಬುಮ್ರಾನೋ ಯಾರನ್ನಾದ್ರೂ ಕರ್ಕೊಂಡು ಬರಬೇಕು. I think it will be an even better team. But Sunil Rao ರಾವ್ಗೆ ಈಗ ಸ್ವಲ್ಪ ಕಷ್ಟ, ಸಿನಿಮಾ ಮಾಡ್ತಾ ಇದ್ದಾರೆ.
Sunil Rao.
ಸೊ RCBಗೆ ಸೇರ್ಕೊಳ್ಳೋದು ಕಷ್ಟ ಆಗುತ್ತೆ. Maybe next year I think about it.
ಏ super, thank you sir. ಖುಷಿ ಆಯ್ತಾ ನಿಮಗೆ?
Thank you, thank you. ತುಂಬ ಖುಷಿ ಆಯಿತು. Good fun interview. It's always nice to talk to you. And ಈ ಥರ ಮಾತುಕತೆ ಆದರೆ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. So it's very nice of you. ಒಳ್ಳೊಳ್ಳೆ ಪ್ರಶ್ನೆಗಳನ್ನ ಕೇಳಿದಿರಿ. ಆ್ಯಂಡ್ ಅಗೇನ್ maryade prashne ಸಿನಿಮಾದಿಂದ ಇದೊಂದು ಸಾಧ್ಯ ಆಯಿತು. ಮತ್ತೊಮ್ಮೆ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, maryade prashne ಸಿನಿಮಾನ ನೀವು ನೋಡಿಲ್ಲ ಅಂದರೆ ಖಂಡಿತ ನೋಡಿ. ಡೆಫಿನೆಟ್ಲಿ ಇಷ್ಟ ಆಗುವಂಥ ಸಿನಿಮಾ maryade prashne ಸಿನಿಮಾ ನವೆಂಬರ್ 22ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದೊಂದು ಕೌಟುಂಬಿಕ ಚಿತ್ರ, ಇದೊಂದು ಫ್ರೆಂಡ್ಶಿಪ್ ಬಗ್ಗೆ ಇರೋ ಚಿತ್ರ. ಎಲ್ಲ ವರ್ಗದವರು, ಎಲ್ಲ ಇದರ ಮನೆಯವರು, ಕುಟುಂಬದವರು, ಫ್ರೆಂಡ್ಸು ಎಲ್ಲ ಒಟ್ಟಿಗೆ ಕೂತು ನೋಡುವಂಥ ಸಿನಿಮಾ ಇದು. ನನ್ನ ನಿಮ್ಮ ಬಗ್ಗೆ ಮಾಡಿರುವಂಥ ಮಿಡಲ್ ಕ್ಲಾಸ್ನವ್ರ ಸಿನಿಮಾ. ಇದನ್ನು ತಪ್ಪದೆ ಥಿಯೇಟ್ರ್ಗಳಲ್ಲಿ ನೋಡಿ. OTTಗೆ ಬರೋದಕ್ಕೆ ಕಾಯಬೇಡಿ. ಇದೊಂದು ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್. ಥಿಯೇಟ್ರಿಗೆ ಬಂದು ನೋಡಿ ನವೆಂಬರ್ 22ಕ್ಕೆ.
ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಜವಾದ ಇಂಟರ್ವ್ಯೂ ಮಜಾ ಕನ್ನಡದಲ್ಲಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಳಿಗಾಗಿ ಮಜಾ ಕನ್ನಡ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಎಲ್ಲ ಕೂಡ ಪ್ಲಾಟ್ಫಾರ್ಮ್ ಇದೆ, ಹೋಗಿ ಫಾಲೋ ಮಾಡಿ, ಇಂಟರ್ವ್ಯೂಸನ್ನು ನೋಡಿ ಅಂತ ಹೇಳ್ತಾ, ಆ್ಯಂಡ್ ಇದು ಇವತ್ತಿನ ವಿಶೇಷ sunil rao ಅವ್ರ ಜೊತೆಗೆ. ಆ್ಯಂಡ್ ಸರ್ ಹೇಳ್ದಂಗೆ 22ಗೆ maryade prashne ಬರ್ತಾ ಇದೆ. ನಮ್ಮ ಎಲ್ಲ ಮಿಡಲ್ ಕ್ಲಾಸ್ ಜನರು ಕುತ್ಕೊಂಡು ಎಂಜಾಯ್ ಮಾಡುವಂತಹ ಸಿನಿಮಾ. ಹಾಗೆ ಅಲ್ಲಿ ಬಂದಂಥ ಪಾತ್ರಗಳು ನಾವು ಕೂಡ ಆಗಿರ್ತೀವಿ. ಆ ಪಾತ್ರಗಳನ್ನು ನಾವು ಮತ್ತೆ ರಿಯಲೈಸ್ ಮಾಡುವಂತಹ ಸಿನಿಮಾ ಬರ್ತಾ ಇದೆ. Realistic revenge drama Maryade Prashne in cinemas November 22. ನಮಸ್ಕಾರ.